Hi friends, ಗೃಹ ಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ತುಳಸಿ ಪೂಜೆದ ಬ್ಲಾಗ್ ಆಗಿರುತ್ತೆ. ಇವತ್ತು ಈವ್ನಿಂಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಳಸಿ ಪೂಜೆಗೆ ನನಗೆ ಪೂಜೆಗೆ ಸಾಮಾನು ಬೇಕಾಗಿತ್ತು. ಸೊ ಆ ಸಾಮಾನು ನಾನು ನಿನ್ನೆ ಮಾರ್ಕೆಟಿಗೆ ಹೋದಾಗ ಸಿಗಲಿಲ್ಲ. ಮಾರ್ಕೆಟ್ ಪೂರ್ತಿ ಬಂದಿತ್ತು, ಯಾವ ಅಂಗಡಿನೂ ಓಪನ್ ಇರಲಿಲ್ಲ. ಸೊ ಇವತ್ತು ನನ್ನ ಹಸ್ಬೆಂಡ್ ಕೂಡ ಆಫೀಸಿಂದ ಲೇಟಾಗಿ ಬರ್ತಾಯಿದ್ದಾರೆ. ನನ್ನ ಮಗಂದು ಡ್ರಾಯಿಂಗ್ ಕ್ಲಾಸ್ ಇದೆ. ಅವನಿಗೆ ಡ್ರಾಯಿಂಗ್ ಕ್ಲಾಸಿಗೆ ಬಿಟ್ಬಿಟ್ಟು ನಾನು ಅಲ್ಲಿಂದ ಮಾರ್ಕೆಟಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾ ಟೀ ಕುಡಿದ್ಬಿಟ್ಟು ನನ್ನ ಮಗನಿಗೆ ಹಾಲು ಕುಡಿಸ್ಕೊಂಡು ಅವನಿಗೆ ಡ್ರಾಯಿಂಗ್ ಕ್ಲಾಸಿಗೆ ಬಿಟ್ಟು ಅಲ್ಲಿಂದ ನಾನು ಮಾರ್ಕೆಟಿಗೆ ಹೋಗ್ತೀನಿ. ಸೊ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಮಾರ್ಕೆಟಲ್ಲಿ ನೋಡೋಣ ಏನು ಸಿಗುತ್ತೋ ಸಿಗೋದು ಇಲ್ವೋ ಅಂತ. ಅದೊಂದು ಟೆನ್ಷನ್ನು. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನಮ್ಮ ಪೂಜೆಗಳ ದಿನ ಬೇರೆ ಇರುತ್ತೆ, ಇವ್ರಿಗೆ ಪೂಜೆ ಮಾಡೋ ದಿನಗಳು ಬೇರೆ ಇರೋದ್ರಿಂದ ಇಲ್ಲಿ ಸಾಮಾನು ಅಂದರೆ ಪೂಜೆಗೆ ಏನು ಬೇಕಲ್ಲ ಆ ಸಾಮಾನು ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಂದರೂ ಹುಡುಕಿ ನೋಡಿ ತೊಗೊಂಡು ಬಂದು ಮಾಡ್ತೀನಿ. ಎಷ್ಟು ಸಿಗುತ್ತೋ ಸಾಮಾನು ಅಷ್ಟು ನೋಡಿಕೊಂಡು. ಮೊದಲೆಲ್ಲ ಹುಣಸೆಹಣ್ಣು ಒಂದು ವಾರದ ಹಿಂದೆ ಹುಣಸೆ ಹಣ್ಣು ಅಂದರೆ ಹುಣಸೆದು ಕಾಯಿ ಇರುತ್ತಲ್ಲ ಅದು, ನೆಲ್ಲಿಕಾಯಿದು ಗಿಡ, ನೆಲ್ಲಿಕಾಯಿ ಎಲ್ಲ ಮಾರ್ಕೆಟಲ್ಲಿ ನೋಡಿದ್ದೆ ನಾನು. ಸೊ ಇವಾಗ ಇರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಿಕೊಂಡು ತೊಗೋಬೇಕು ಅಂತ ಮಾಡಿದ್ದೀನಿ. ಎಷ್ಟು ಸಿಗುತ್ತೋ ಅಷ್ಟರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ಕುಶಾಲ್ಗೆ ಅವ್ರ ಫ್ರೆಂಡ್ ಮನೆ ಅಂದರೆ ಅವ್ರ ಫ್ರೆಂಡ್ ಮನೆಯಲ್ಲೇ ಡ್ರಾಯಿಂಗ್ ಕ್ಲಾಸ್ ಇರುತ್ತೆ. ಸೊ ಅವನಿಗೆ ಅಲ್ಲಿ ಬಿಟ್ಟು ಅದಾದ ನಂತರ ನಾನು ಸೀದಾ ಮಾರ್ಕೆಟಿಗೆ ಹೋಗ್ತೀನಿ. ಅವನಿಗೆ ಡ್ರಾಯಿಂಗ್ ಕ್ಲಾಸಿಗೆ ಬಿಟ್ಬಿಟ್ಟು ಇವಾಗ ಮಾರ್ಕೆಟಿಗೆ ನಾನು ಬಂದಿದ್ದೀನಿ.
ಸೊ ಇವಾಗ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಏನು ಸಿಗುತ್ತೋ ಏನು ಸಿಗಲ್ವೋ ಅಂತ.
ಇಲ್ಲಂತೂ ನೆಲ್ಲಿಕಾಯಿ ಅಷ್ಟೇ ಸಿಕ್ಕಿದ್ದು, ಅದನ್ನ ಬಿಟ್ಟು ಮತ್ತೇನು ಸಿಗಲಿಲ್ಲ. ಸೊ ಹೂವು ಅದನ್ನೆಲ್ಲ ತರ್ಲಿಕ್ಕೆ ಮತ್ತೊಂದು ಕಡೆ ಹೋಗ್ಬೇಕಾಗತ್ತ. ಸೊ ಅಲ್ಲಿ ಹೋಗಿ ತೊಗೊಂಡು ಬರಬೇಕು. ಹೂವೆಲ್ಲ ಸಿಗಲಿಲ್ಲ, ಒನ್ಲಿ ನೆಲ್ಲಿಕಾಯಿ ಅಷ್ಟೇ ಸಿಕ್ಕಿದ್ದು, ಮತ್ತೆ ಬೇರೆ ಏನು ಸಿಗ್ತಾ ಇಲ್ಲ. ನೆಲ್ಲಿಕಾಯ್ದು ಗಿಡ ಇರ್ತಲ್ವ, ಬೆಟ್ಟದ ನೆಲ್ಲಿಕಾಯಿ ಗಿಡ, ಸೊ ಅದು ಸಹ ಸಿಗಲಿಲ್ಲ. ನೋಡೋಣ, ಅಲ್ಲಿ ಹೋಗಿ ನೋಡಿಬಿಟ್ಟು ತಗೋಬೇಕಷ್ಟೆ.
ಬಾಯ್ ಖುಷು. ಪೂಜೆ ಸಾಮಾನು ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ಬಂದು ಮನೆಗೆ ಬಂದು ಎಲ್ಲ ಪೂಜೆ ಸಾಮಾನ ರೆಡಿ ಮಾಡಿ ಸೀರೆ ಉಟ್ಕೊಂಡು ಪೂಜೆ ಮನೆಯಲ್ಲಿ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಕುಶಾಲಿಗೂ ಕೂಡ ಕರ್ಕೊಂಡು ಬಂದು ಸ್ಕೂಲಿಂದ, ಅಲ್ಲ ಸ್ಕೂಲ್ ಅಂತೀನಿ, ಸ್ಕೂಲೆಲ್ಲ ಡ್ರಾಯಿಂಗ್ ಕ್ಲಾಸಿಗೆ ಹೋಗಿದ್ನಲ್ವ, ಸೊ ಡ್ರಾಯಿಂಗ್ ಕ್ಲಾಸಿಂದ ಅವನು ಕೂಡ ಕರ್ಕೊಂಡು ಬಂದಿದ್ದೀನಿ. ಇವಾಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ಅಂತ ತೋರಿಸ್ತೀನಿ. ಹಾಗೆ ನಂಗೆ ಎಷ್ಟು ಗೊತ್ತಿದೇನೋ ಅಷ್ಟು ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದು ಕೂಡ ವಿಡಿಯೋ ಮಾಡ್ತೇನೆ ನೋಡಿ. ಮೊದಲಿಗೆ ಪೂಜೆಗೆ ಏನೇನು ಬೇಕು ಅಂತ ನಂಗೆ ಗೊತ್ತಿರುವಂಥದ್ದು, ಎಲ್ಲಕ್ಕಿಂತ ಹೆಚ್ಚು ಇಲ್ಲಿ ಯಾವುದು ವಸ್ತು ಸಿಗುತ್ತೆ, ಯಾವ ಪೂಜೆ ಸಾಮಾನು ಸಿಗುತ್ತೆ ಅದನ್ನ ನೋಡಿಕೊಂಡು ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲಿ ಯಾರು ಈ ಪೂಜೆ ಮಾಡೋದಿಲ್ಲ, ಹಾಗಾಗಿ ಕೆಲವೊಂದು ಪೂಜೆ ಸಾಮಾನೆಲ್ಲ ಸಿಗೋದಿಲ್ಲ. ಸೊ ಎಷ್ಟು ಸಿಗುತ್ತೋ ಅಷ್ಟರಲ್ಲೇ ಪೂಜೆ ಮಾಡಬೇಕು ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ. ಆದಷ್ಟು ನಂಗೆ ಗೊತ್ತಿರೋಷ್ಟು ಎಷ್ಟು ಸಿಕ್ಕಿದೆ ಅಷ್ಟು ಪೂಜೆ ಸಾಮಾನು ತಗೊಂಡಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ನೆಲ್ಲಿಕಾಯ್ದು ಗಿಡ ಅದನ್ನ ಕಿತ್ಕೊಂಡು ಬಂದಿದ್ದೀನಿ. ಹಾಗೆ ಇಲ್ಲಿ ಹೊಸ ದೀಪ ಎಷ್ಟು ಸೂಪರ್ ಆಗಿದೆ ಅಲ್ವಾ ಈ ದೀಪ. ಸೊ ಈ ದೀಪ ಕೂಡ ತಗೊಂಡು ಬಂದಿದ್ದೀನಿ. ಇವನ್ನೇ ಹಚ್ಚಿದ್ರೆ ಆಯ್ತು ಅಂತ. ಮೇಲ್ಗಡೆ ಒಂದು ವೇಲ್ ಟೈಪ್ ಹಾಕ್ತಾರಲ್ವಾ, ಸೊ ಅದು. ಆಮೇಲೆ ಗೆಜ್ಜೆ ವಸ್ತ್ರ, ಬಾಳೆಹಣ್ಣು ಮತ್ತೆ ಅಂಗುಲ್ ಮತ್ತೆ ಅರಿಶಿಣದ ಕೊಂಬು ಅದನ್ನೆಲ್ಲ ಕಟ್ಟಿಟ್ಕೊಂಡಿದ್ದೀನಿ. ಅರಿಶಿಣ, ಕುಂಕುಮ, ಗಂಧ, ಮ್ಯಾಚ್ ಬಾಕ್ಸು, ಊದ್ಬತ್ತೆ ಮತ್ತೆ ಪ್ರಸಾದ ಮತ್ತೆ ಹೂವು ಇಷ್ಟನ್ನ ಅತ್ತೆ ತಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ಇದಿಷ್ಟು ಪೂಜೆ ಸಾಮಾನು ಸಿಕ್ತು. ಯಾಕಂದರೆ ಮಾರ್ಕೆಟಲ್ಲಿ ಯಾರೇ ತೀರ್ಕೊಂಡಿದ್ರು ಅಂತ ಹೇಳಿಬಿಟ್ಟು ಎಲ್ಲ ಅಂಗಡಿಗಳು ಬಂದಿತ್ತು, ಹೂವಿನ ಅಂಗಡಿ ಸಹ ಬಂದಿತ್ತು. ನಾನು ಆ ಮಾರ್ಕೆಟ್ ಬಿಟ್ಟು ಮತ್ತೆ ಬೇರೆ ಮಾರ್ಕೆಟಿಗೆ ಹೋದೆ. ಅಲ್ಲಿ ಒಂದು ಅಂದರೆ ತರಕಾರಿಗಳನ್ನು ಅಷ್ಟೇ ಇಟ್ಟಿದ್ದರು. ಅಲ್ಲಿ ನೆಲ್ಲಿಕಾಯಿ ಅಷ್ಟೇ ಸಿಕ್ಕಿದ್ದು ನನಗೆ. ಅದನ್ನ ತೊಗೊಂಡು ಮತ್ತೆ ಒಂದು ಬೇರೆ ಕಡೆ ಹೋಗಿಬಿಟ್ಟು ಅಲ್ಲಿ ಹೂವು, ಬಾಳೆಹಣ್ಣು ಆ ಥರದ್ದೆಲ್ಲ ತೊಗೊಂಡು ಬಂದೆ. ಇಲ್ಲಿ ನಾನು ಬಾಲ್ಕನಿಯಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಅಂದರೆ ನಾನು ತುಳಸಿ ಗಿಡನ ಹೊರಗಡೆ ಇಟ್ಟಿಲ್ಲ, ಹೊರಗಡೆ ತುಂಬ ಜಾಗ ಕಡಿಮೆ ಇದೆ. ಅಲ್ಲಿ ತುಳಸಿ ಗಿಡ ಇಡೋದು ಅಲ್ಲಿನ ಮೆಟ್ಲು ಇರೋದ್ರಿಂದ ಅಲ್ಲಿಂದ ಮೇಲ್ಗಡೆ ಹೋಗೋರು ಕೂಡ ಅಲ್ಲಿ ಮೆಟ್ಲು ಚಪ್ಪಲಿ ಎಲ್ಲ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಸರಿಯಾಗಲ್ಲ ಅಂತ ಹೇಳಿಬಿಟ್ಟು, ತುಳಸಿ ಅಂದರೆ ಪೂಜೆ ಮಾಡ್ತೇವಲ್ವ, ಸೊ ಅದಕ್ಕೆ ಒಂದು ಶುದ್ಧವಾಗಿರುವಂಥ ಜಾಗದಲ್ಲಿದ್ದರೆ ಒಳ್ಳೆಯದು ಅಂತ ಹೇಳಿ ಬಾಲ್ಕನಿಯಲ್ಲಿ ನಾನು ಕೆಳಗಡೆ ಸಹ ಇಟ್ಟಿಲ್ಲ. ಕೆಳಗಡೆ ನೀರೆಲ್ಲ ನಾನು ತೊಳೆದ ತಕ್ಷಣ, ಕ್ಲೀನ್ ಮಾಡಿದ ತಕ್ಷಣ ನೀರೆಲ್ಲ ಅಲ್ಲೇ ಹೋಗೋ ಜಾಗದಲ್ಲಿದೆ. ಅದಕ್ಕೋಸ್ಕರ ಮತ್ತು ನನ್ನ ಮಗ ಚಿಕ್ಕವನಿರೋದ್ರಿಂದ ಅವನು ಎಳೆದು ಕಿತ್ತುಬಿಡ್ತಿದ್ದ ಗಿಡ ಎಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಒಂದು ಹಲಗೆಯನ್ನು ಹಾಕಿಸ್ಬಿಟ್ಟು ಅದ್ರ ಮೇಲ್ಗಡೆ ನಾನು ಯಾವಾಗಲೂ ತುಳಸಿ ಗಿಡನ ಇಡ್ತಾಯಿದ್ದೀನಿ. ಬಾಲ್ಕನಿಯಲ್ಲಿ ಅಷ್ಟು ಬೆಳಕಿಲ್ಲ, ಒಂದೇ ಲೈಟ್ ಇರೋದು. ಆ ಲೈಟ್ ಕೂಡ ಅಷ್ಟು ಡಿಮ್ ಆಗಿದೆ, ಸೊ ಅಷ್ಟು ಬೆಳಕು ಕಾಣಿಸ್ತಾ ಇಲ್ಲ.
ನಾನಿಲ್ಲಿ ತುಳಸಿ ಶ್ಲೋಕವನ್ನು ಹಚ್ಚಿಬಿಟ್ಟು ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ತುಳಸಿ ಪಾಟ್ನ ಮೊದಲೇ, ಅಂದರೆ ಹಿಂದಿನ ದಿನ ಮೊದಲೇ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಮಣ್ಣಿಂದಾಗಿತ್ತು ಅಂದರೆ ಅದಕ್ಕೆ ಬಣ್ಣ ಎಲ್ಲ ಹೊಡೆದು ನೀಟಾಗಿ ಮಾಡಿಟ್ಕೊಳ್ಳಿ. ನಂದು ಪ್ಲಾಸ್ಟಿಕ್ಕಿಂದು ನಾನು ಹಂಗೆ ವಾಶ್ ಮಾಡ್ಕೊಂಡಿದ್ದೀನಿ. ತುಳಸಿ ಪೂಜೆ ಇರೋ ದಿನ ಅವತ್ತಿನ ದಿನ ನೀರು ಹಾಕಬಾರ್ದು ತುಳಸಿಗೆ. ಅದಕ್ಕೋಸ್ಕರ ನಾನು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನೆಲ್ಲ ನಿನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆ ಬೆಳಗ್ಗೆ ಕೂಡ ಒರೆಸ್ಕೊಂಡು ಇವಾಗ ಮೊದಲಿಗೆ ಯಾವಾಗಲೂ ರಂಗೋಲಿಯನ್ನು ಹಾಕಿಬಿಟ್ಟು ಅಷ್ಟೋತ್ತರ ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂಗಳನ್ನು ಇಟ್ಬಿಟ್ಟು ಅದರ ಮೇಲೆ ಒಂದು ಪೀಠನ ಇಟ್ಟು ಪೀಠದ ಮೇಲೆ ತುಳಸಿಯನ್ನು ಕೂರಿಸ್ಬೇಕಾಗುತ್ತೆ. ಸೊ ನಾನು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿದೆ. ಕ್ಯಾಮ್ರಾ ಒಂದು ಸೈಡ್ ಇಟ್ಟು ನಾನು ಪೂಜೆ ಮಾಡ್ತಾ ಇರಬೇಕಿದ್ರೆ ಸರಿಯಾಗಿ ಏನೂ ಕಾಣಿಸ್ತಾ ಇಲ್ಲ ಆಗಿತ್ತು. ಅದಕ್ಕೋಸ್ಕರ ನಾನು ಆಮೇಲೆ ನೋಡಿಕೊಂಡು ನಿಮಗೆ ತೋರಿಸಿ ಹೇಳಿದ್ರಾಯಿತು ಅಂತ ಅಂದ್ಕೊಂಡು ಈಗ ತುಳಸಿ ಶ್ಲೋಕನ ಕೇಳ್ತಾ ಕೇಳ್ತಾ ನಾನು ಎಲ್ಲ ಪೂಜೆನ ಮಾಡಿಕೊಂಡೆ. ಎಲ್ಲ ಪೂಜೆ ಮಾಡಿಕೊಂಡು ಇವಾಗ ನಾನು ಸ್ವಲ್ಪ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿದೆ ಅಂತ ಹೇಳಿ. ಇದಕ್ಕೆ ಬ್ಲೌಸ್ ಪೀಸ್ನ ಈ ರೀತಿ ಹಾಕಿದ್ದೀನಿ ನಾನು. ಹಾಗೆ ಹಿಂದ್ಗಡೆ ನಾನು ಒಂದು ಸೀರೆಯನ್ನು ಇಟ್ಟಿದ್ದೀನಿ. ಯಾವಾಗಲೂ ನಾನು ಸೀರೆಯನ್ನು ಉಡಿಸ್ತಾ ಇದ್ದೆ. ಸೊ ಇವಾಗ ಟೈಮ್ ಇಲ್ಲದೆ ಇರೋದ್ರಿಂದ ಸೀರೆಯನ್ನು ಉಡಿಸಿಲ್ಲ. ಸೀರೆ ಉಡಿಸ್ಬಿಟ್ಟು ಅರಿಶಿಣದ ಕೊಂಬು ಕಟ್ಟಬೇಕು ದೇವರಿಗೆ. ಅದಕ್ಕಿಂತ ಮುಂಚೆ ನಾವು ನೆಲ್ಲಿಕಾಯ್ದು ಏನು ತಂದಿರ್ತೇವಲ್ವ, ಗಿಡ ತೊಗೊಂಡು ಬಂದಿರ್ತೀವಿ. ಸೊ ಅದನ್ನು ಪಕ್ಕಕ್ಕೆ ಸಿಗಿಸ್ಬಿಟ್ಟು ಅದಾದ ನಂತರ ಅರಿಶಿಣ ಕೊಂಬು ಕಟ್ಟಿ ಬಳೆ ಇದ್ದರೆ ಬಳೆನೇ ಇಟ್ಕೋಬೋದು. ಹಾಗೆ ಅಂಗುಲನ್ನು ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಹೂವಿನ ಹಾರ ಮತ್ತು ಗೆಜ್ಜೆ ವಸ್ತ್ರ. ಗೆಜ್ಜೆ ವಸ್ತ್ರ ಅಂತೂ ಹಾಕಲೇಬೇಕು. ಇಲ್ಲಿ ಬಳೆ ನನಗೆ ಸಿಗಲಿಲ್ಲ. ಯಾವಾಗಲೂ ಒಂದು ಅಂಗಡಿಯಲ್ಲಿ ನನಗೆ ಗಾಜಿನ ಬಳೆಗಳು ಸಿಗ್ತಾಯಿತ್ತು. ಸೊ ಆ ಅಂಗಡಿ ಬಂದಿತ್ತು. ನಾ ಬೇರೆ ಅಂಗಡಿಗೆ ಹೋದರೆ ಅಲ್ಲಿ ಪ್ಲಾಸ್ಟಿಕ್ಕಿನ ಬಳೆ ಮತ್ತು ಶಂಖದ ಬಳೆಗಳಿದ್ವು. ಶಂಖದ ಬಳೆನ ನಮ್ಮ ಮನೆಯಲ್ಲಿ ನಾವು ಯೂಸ್ ಮಾಡೋದಿಲ್ಲ, ಅದಕ್ಕೋಸ್ಕರ ನಾನು ಶಂಖದ ಬಳೆನ ತರಲಿಲ್ಲ. ಆಮೇಲೆ ಪ್ರಸಾದ ಇಟ್ಟು ದೀಪ ಎಲ್ಲ ರೆಡಿ ಮಾಡಿ ಹಣ್ಣೆಲ್ಲ ಇಡಬೇಕು. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನೆಲ್ಲಿಕಾಯಿಯಲ್ಲಿ ಕಡಲೆ ದೀಪ ಅಂದರೆ ತುಪ್ಪದ ದೀಪನ ಹಚ್ಚಬೇಕು. ನೆಲ್ಲಿಕಾಯಿನ ಮೇಲ್ಗಡೆ ಭಾಗನ ಕಟ್ ಮಾಡಿಕೊಂಡು ಅದಕ್ಕೆ ತುಪ್ಪದಲ್ಲಿ ಬತ್ತಿಯನ್ನು ಹಾಕಿಬಿಟ್ಟು ಹಚ್ಚುವಂಥದ್ದು ದೀಪನ. ಸೊ ಇದನ್ನು ಯಾವಾಗಲೂ ಮಾಡಿ. ನಾನು ಈ ರೀತಿ ಎಲ್ಲದನ್ನು ಮಾಡಿಕೊಂಡು ಶ್ಲೋಕ ಕೇಳ್ತಾ ಪೂಜೆ ಮಾಡಿಕೊಂಡು ಲಾಸ್ಟಿಗೆ ಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ. ಅದರಲ್ಲೂ ಇಷ್ಟೆಲ್ಲ ಮಾಡೋದ್ರಲ್ಲೂ ನನ್ನ ಮಗ ತುಂಬ ಅಂದರೆ ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ದ. ಅದಕ್ಕೆ ಅವನಿಗೆ TV ಹಾಕಿ ಒಳಗಡೆ ಕೂರಿಸ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿದ ನಂತರ ಅವನಿಗೂ ಕರೆದು ದೇವರಿಗೆ ನಮಸ್ಕಾರ ಮಾಡಲಿಕ್ಕೆ ಹೇಳಿದೆ. ಇದೆಲ್ಲ ಆದ ತಕ್ಷಣ ನೀವು ಲಾಸ್ಟಿಗೆ ಇದನ್ನು ಮಾಡಬೇಕು, ನೆಲ್ಲಿಕಾಯಿ ದೀಪ ಏನು ಮಾಡಿರ್ತೇವಲ್ವ, ಸೊ ಅದರದ ಆರತಿಯನ್ನು ಮಾಡಿಕೊಂಡು ಯಾವಾಗಲೂ ಕೊನೆಯಲ್ಲಿ ಅಂದರೆ ಲಾಸ್ಟಲ್ಲಿ ನೀವು ಕೆಂಪಾರತಿಯನ್ನು ಮಾಡೋದನ್ನು ಮರಿಬೇಡಿ. ಕೊನೆಯಲ್ಲಿ ಒಂದು ಸಾರಿ ತೋರಿಸ್ತೀನಿ ನೋಡಿ. ಈ ಏನು ನೆಲ್ಲಿಕಾಯಿ ದೀಪ ಇಡೋ ಜಾಗಕ್ಕೂ ಸಹ ಅಷ್ಟೇ, ನೀವು ಅಷ್ಟದಳದ ರಂಗೋಲಿಯನ್ನು ಹಾಕಿಬಿಟ್ಟು ರಂಗೋಲಿ ಮೇಲೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ದೀಪನ ಇಟ್ಟು ಪೂಜೆ ಮಾಡಬೇಕು. ಆದಷ್ಟು ಪ್ರಸಾದಕ್ಕೂ ಹಣ್ಣು ಮತ್ತು ದೀಪಕ್ಕೂ ಎಲ್ಲದಕ್ಕೂ ಹೂವನ್ನು ಇಡಬೇಕು. ಹಾಗೆ ಪಕ್ಕದಲ್ಲಿ ಒಂದು ಚರಿಗೆ, ಅಂದರೆ ಒಂದು ಚರಿಗೆಯಲ್ಲಿ ತಾಮ್ರ ಚರಿಗೆಯಲ್ಲಿ ನೀರು, ಅದರಲ್ಲಿ ಒಂದು ಕಾಯಿನು ಅರಿಶಿನ ಕುಂಕುಮ ಹೂವನ್ನು ಹಾಕಿ ಅಂದರೆ ಕಳಸನ ರೆಡಿ ಮಾಡಿಟ್ಕೊಳ್ಳಿ. ಎಲೆ ನನಗೆ ಮಾವಿನ ಎಲೆನ ಹರಿಬೇಕಿತ್ತು, ಸೊ ನಾನು ತುಂಬ ಕತ್ಲಾಗಿ ಹೋಗಿತ್ತು, ಅದಕ್ಕೋಸ್ಕರ ಹರಿಲಿಕ್ಕಾಗಲಿಲ್ಲ. ಎಲ್ಲ ಪೂಜೆ ಮುಗಿಸಿ ಈಗ ನೈಟ್ ಅಂದರೆ ರಾತ್ರಿ ಅಡುಗೆಗೆ ಸ್ವಲ್ಪ ರೆಡಿ ಮಾಡ್ಕೋಬೇಕು ಅಂಥೇಳಿ ರೊಟ್ಟಿ ಅದನ್ನು ಮಾಡಬೇಕು ಅಂದ್ಕೊಂಡೆ. ಸೊ ಅಷ್ಟು ಸಮಯ ಇರಲಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಪಲಾವ್ನ ಮಾಡ್ಕೊಂಡ್ಬಿಟ್ರಾಯ್ತು. ತರಕಾರಿ ಎಲ್ಲ ಇತ್ತಲ್ಲ, ತರಕಾರಿನ ಬಳಸಿಬಿಟ್ಟು ಒಂದು ಸಿಂಪಲ್ ಆಗಿರುವಂಥ ಪಲಾವ್ನ ಮಾಡ್ಕೊಂಡ್ರಾಯ್ತು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರಲ್ಲಿ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಗೆ 1-2 ಟೇಬಲ್ ಸ್ಪೂನ್ ಬೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಣ್ಣೆ ಬೆಣ್ಣೆ ಎಲ್ಲ ಚೆನ್ನಾಗಿ ಕಾದ ನಂತರ ಒಂದು ಸ್ವಲ್ಪ ಏಲಕ್ಕಿ ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಚಕ್ಕಿ ಒಂದಿಚ್ಚು ಚಕ್ಕಿಯನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಲಿ. ಅದಾದ ನಂತರ ಒಂದೆರಡು ಪಲಾವ್ ಎಲೆನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕರಿಬೇವನ್ನ ಹಾಕ್ಕೊಳ್ಳಿ. ಆದಷ್ಟು ಅಡುಗೆಗೆ ಕರಿಬೇವು ಯೂಸ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ, ಅದ್ರ ಪರಿಮಳ ಸಖತ್ತಾಗಿರುತ್ತಲ್ವ, ಅದಕ್ಕೆ ಕರಿಬೇವನ್ನ ಯಾವಾಗಲೂ ಯೂಸ್ ಮಾಡಿ. ಕರಿಬೇವು ಹಾಕಿದ ನಂತರ ನಾನು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸನ್ನು ಹಾಕಿಲ್ಲ ನಾನಿಲ್ಲಿ, ಖಾರದ ಪುಡಿಯನ್ನು ಯೂಸ್ ಮಾಡೋದ್ರಿಂದ. ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದ ನಂತರ ಟೊಮೊಟೊ ಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಂದರೆ ಚೆನ್ನಾಗಿರುತ್ತೆ. ಮತ್ತು ಮೇಲ್ಗಡೆ ಏನು ಹುಣಸೆ ಹಣ್ಣಿನ ಅಥವಾ ನಿಂಬೆಹಣ್ಣಿನ ರಸ ಹಿಂಡೋ ಅಂತ ಅವಶ್ಯಕತೆ ಇರಲ್ಲ. ಸ್ವಲ್ಪ ಟೊಮಾಟೊ ಹಣ್ಣು ಹಾಕಿದ್ಮೇಲೆ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಸ್ವಲ್ಪ ಮೆತ್ತಗಾದ ನಂತರ ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು ಮತ್ತು ಕ್ಯಾರೆಟನ್ನು ಹಾಕ್ಕೊಂಡು ಮತ್ತು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲೇ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನೀವು ಅಕ್ಕಿ ಅಂದರೆ 1 ಕಪ್ ಅಕ್ಕಿ ಇಟ್ಟರೆ 2 ಕಪ್ ನೀರನ್ನು ಹಾಕ್ಕೋಬೇಕಾಗುತ್ತೆ. ಆ ಅಳತೆದಲ್ಲಿ ನೋಡಿಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಖಾರ ಅಂದರೆ ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಬರಬೇಕು, ಹಾಗೆ ರುಚಿ ಕೂಡ ಚೆನ್ನಾಗಿ ಬರಬೇಕು ಅಂದರೆ ನೀವು ಯಾವಾಗಲೂ ಈ ಟಿಪ್ನ ನೆನಪಿಟ್ಕೊಳ್ಳಿ. ಒಂದು ಅದು ಬೆಣ್ಣೆ ಅಥವಾ ಎಣ್ಣೆಯನ್ನು ಸಪ್ರೇಟಾಗಿ ಒಂದು ಒಗ್ಗರಣೆ ಪಾತ್ರೆಗೆ ಕಾಸ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ಲಿ ಬೇಕಿದ್ದರೆ ಹಾಕ್ಕೊಳ್ಳಿ. ಪಲಾವ್ಗೆ ಮಿಡಲ್ ತಿಂತಾಯಿದ್ರೆ ಸ್ವಲ್ಪ ಬಾಯಿಗೆ ಸಿಗ್ತಾಯಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಖಾರನ, ಅಂದರೆ ಖಾರದ ಪುಡಿಯನ್ನು ನೀವು ಎಣ್ಣೆ ಅಥವಾ ಬೆಣ್ಣೆಯಲ್ಲಿ ಈ ರೀತಿ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಕಲರ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ರುಚಿ ಕೂಡ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಅಂದರೆ ಟ್ರೈ ಮಾಡ್ತಾ ಇರ್ತೀನಿ. ಮಕ್ಕಳೆಲ್ಲ ಇದ್ದರೆ ಸ್ವಲ್ಪ ಖಾರ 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 ಅನ್ನಿಸ್ತಾ ಇರುತ್ತಲ್ವ ತಿನ್ನಲಿಕ್ಕೆ. ಸೊ ಈ ರೀತಿ ಎಣ್ಣೆಯಲ್ಲಿ ಅಥವಾ ತುಪ್ಪ ಅಥವಾ ಬೆಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದನ್ನು ಹಾಕ್ಕೊಂಡ್ಬಿಟ್ಟು ಖಾರನ ಈ ರೀತಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ 1 ಕಪ್ಪು ಅಕ್ಕಿಯನ್ನು ಇಡ್ತಾಯಿದ್ದೀನಿ, ಹಾಗೆ 2 ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ನೀರೆಲ್ಲ ಚೆನ್ನಾಗಿ ಕುದಿಬೇಕು, ಅಲ್ಲಿವರೆಗೂ ಕುದಿಸ್ಕೊಂಡು ಸ್ವಲ್ಪ ರುಚಿ ನೋಡ್ಕೊಳ್ಳಿ. ಉಪ್ಪು ಖಾರ ಏನಾದರೂ ಕಡಿಮೆ ಆದರೆ ನೀವು ಈ ಟೈಮಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ನಾನು ಅಕ್ಕಿ ಅಂದರೆ 1 ಕಪ್ಪು ಅಕ್ಕಿನ ಇಲ್ಲಿ ತೊಳೆದ್ಬಿಟ್ಟು ಒಂದು 10 ನಿಮಿಷ ನೆನೆಸಿಟ್ಕೊಂಡಿದ್ದೆ. ಸೊ ಅದನ್ನು ಅಕ್ಕಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು 2 ವಿಷಲ್ನ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. 2 ವಿಸಿಲ್ ಇಲ್ಲಿ ಕೂಗಿದ ನಂತರ ಗ್ಯಾಸ್ನ ಆಫ್ ಮಾಡಿ, ಮತ್ತು ಕುಕ್ಕರ್ ಮಾತ್ರ ತನ್ನಷ್ಟಕ್ಕೆ ತಾನೇ ತಣ್ಣಗಾದಮೇಲೆ ಓಪನ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು 2 ವಿಷಲ್ನ ಮೀಡಿಯಮ್ ಫ್ಲೇಮಲ್ಲಿ ಕೂಗಿಸ್ಕೊಂಡಿದ್ದೀನಿ. ಇವಾಗ ಕುಕ್ಕರೆಲ್ಲ ತಣ್ಣಗಾಗಿದೆ. ತಣ್ಣಗಾದ ನಂತರ ಮತ್ತೆ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಮೇಲ್ಗಡೆ ಎಲ್ಲ ತರಕಾರಿ ಎಲ್ಲ ಸ್ವಲ್ಪ ಮೇಲ್ಗಡೆ ಬಂದಿರುತ್ತಲ್ವ, ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆಯೂ ಮಿಕ್ಸ್ ಆಗೋಗ್ಬಿಡುತ್ತೆ ತರಕಾರಿ ಎಲ್ಲ. ಈ ರೀತಿ ಮಿಕ್ಸ್ ಆದ ನಂತರ ನೀವು ಮೊಸರು ಜೊತೆ ಅಥವಾ ಉಪ್ಪಿನಕಾಯಿ ಜೊತೆ ಊಟ ಮಾಡಿದ್ರೆ ಸಖತ್ತಾಗಿರುತ್ತೆ. ಇದು ನನ್ನ ಇವತ್ತಿನ ಡಿನ್ನರ್ಗೆ ಸಿಂಪಲ್ಲಾಗಿ ವೆಜ್ ಪಲಾವ್ನ ಮಾಡ್ಕೊಂಡಿದ್ದೀನಿ. ಇವತ್ತಿನ ಈ ಬ್ಲಾಗ್ನ ತುಂಬ ನೈಟ್ ಆಗಿ ಹೋಯಿತು. ಸೊ ಇವತ್ತಿನ ಈ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Thank you. Bye.